ನಮಸ್ಕಾರ ಗೆಳೆಯರೇ, ಇವತ್ತಿನ ದಿನದ ಈ ರಿಪೋರ್ಟು ಭಾರತದ ಇಂಜಿನಿಯರಿಂಗ್ ಪ್ರತಿಭೆ, ಅದರ ಸ್ವಾವಲಂಬನೆ ಮತ್ತು ವಿಶ್ವದಲ್ಲಿ ಹೆಚ್ಚುತ್ತಿರುವ ಅದರ ಪ್ರಭಾವದ ಕಥೆಯಾಗಿದೆ. ದಕ್ಷಿಣ ಅಮೆರಿಕಾದಿಂದ ಒಂದು ದೊಡ್ಡ ಸುದ್ದಿ ಇದ್ದು, ಅಲ್ಲಿನ ಒಂದು ದೇಶವು ಭಾರತದ ರೈಲು ತಂತ್ರಜ್ಞಾನಕ್ಕೆ ಮನಸೋತಿದೆ. ಹೌದು, ನಾವು ಮಾತಾಡ್ತಾ ಇರುವುದು ಪರಾಗ್ವೆ ಅಧ್ಯಕ್ಷ ಸ್ಯಾಂಟಿಯಾಗೊ ಪೇನಾ ಅವರ ಭಾರತ ಭೇಟಿ ಮತ್ತು Vande Bharat ರೈಲಿನ ಮೇಲಿನ ಅವರ ಪ್ರೀತಿಯ ಬಗ್ಗೆ. ಪರಾಗ್ವೆ ದಕ್ಷಿಣ ಅಮೆರಿಕದ ಒಂದು ಸುಂದರ ಮತ್ತು ವೇಗವಾಗಿ ಬೆಳೆಯುತ್ತಿರುವ ದೇಶವಾಗಿದೆ. ಇದರ ಅಧ್ಯಕ್ಷ ಸ್ಯಾಂಟಿಯಾಗೊ ಪೇನಾ ಇತ್ತೀಚೆಗೆ ಮೂರು ದಿನಗಳ ಭಾರತದ ಭೇಟಿಗೆ ಬಂದಿದ್ರು. ಹಾಗೂ ಭೇಟಿಯ ಹಿಂದೆ ಭಾರತದೊಂದಿಗೆ ಆರ್ಥಿಕ, ತಾಂತ್ರಿಕ ಮತ್ತು ಕಾರ್ಯತಂತ್ರದ ಸಂಬಂಧಗಳನ್ನು ಬಲಪಡಿಸುವುದು ಒಂದು ದೊಡ್ಡ ಗುರಿಯಿತ್ತು. ಆದರೆ ಈ ಪ್ರವಾಸದ ಅತಿ ದೊಡ್ಡ ಹೆಡ್ಲೈನ್ Vande Bharat ಎಕ್ಸ್ಪ್ರೆಸ್ ಆಗಿದೆ. ಸೊ ಗೆಳೆಯರೆ, ಈ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಕೊನೆವರೆಗೂ ನೋಡಿ ಹಾಗೂ ನಮ್ಮ ಭಾರತದ ಈ ಪ್ರಗತಿಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ಎಲ್ಲ ಇಂಜಿನಿಯರ್ಗಳಿಗಾಗಿ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಸ್ಯಾಂಟಿಯಾಗೊ ಪೇನಾ ಅವರು ಭಾರತಕ್ಕೆ ಬಂದಾಗ ಅವರಿಗಾಗಿ ದೇಶದ ಆಧುನಿಕ ಮೂಲಸೌಕರ್ಯ ಮತ್ತು ತಂತ್ರಜ್ಞಾನವನ್ನ ಪರಿಚಯಿಸಲಾಯಿತು. ಈ ಸಂದರ್ಭದಲ್ಲಿ ಅವರು Vande Bharat ಟ್ರೈನ್ ಅಲ್ಲಿ ಪ್ರಯಾಣಿಸಿದ್ರು ಹಾಗೂ ಅಲ್ಲಿಂದಲೇ ಒಂದು ಹೊಸ ಆರಂಭನೂ ಕೂಡ ಆಗಿತ್ತು. Vande Bharat ಎಕ್ಸ್ಪ್ರೆಸ್ನ ಸ್ಪೀಡ್, ಅದರ ಸೌಲಭ್ಯ, ಅದರ ಸ್ವದೇಶಿ ತಂತ್ರಜ್ಞಾನ ಮತ್ತು ಪ್ರಯಾಣಿಕರಿಗೆ ಸಿಗುವ ಆರಾಮ, ಈ ಎಲ್ಲವೂ ಪರಾಗ್ವೆ ಅಧ್ಯಕ್ಷರಿಗೆ ಎಷ್ಟು ಇಷ್ಟವಾಯಿತು ಅಂತಂದ್ರೆ ಈಗ ಅವರು ತಮ್ಮ ದೇಶದಲ್ಲಿ ಇದೇ ರೀತಿಯ ಟ್ರೈನ್ಗಳಿಗೆ ಬೇಡಿಕೆ ಇಟ್ಟಿದ್ದಾರೆ. ಮೂಲಗಳ ಪ್ರಕಾರ ಭಾರತ ಮತ್ತು ಪರಾಗ್ವೆ ನಡುವೆ Vande Bharat ಟ್ರೈನ್ಗಳ ಎಕ್ಸ್ಪೋರ್ಟ್ ಅಥವಾ ಲೈಸೆನ್ಸ್ಡ್ ಪ್ರೊಡಕ್ಷನ್ ಬಗ್ಗೆ ಮಾತುಕತೆ ತೀವ್ರಗೊಂಡಿದೆ. ಇದರರ್ಥ ಭಾರತವು Vande Bharat ರೈಲುಗಳನ್ನ ನೇರವಾಗಿ ಎಕ್ಸ್ಪೋರ್ಟ್ ಮಾಡುತ್ತದೆ ಅಥವಾ ಈ ಪರಾಗ್ವೆಯಲ್ಲಿಯೇ ಭಾರತೀಯ ತಂತ್ರಜ್ಞಾನದಿಂದ ವಂದೇ ಭಾರತ್ನ ಸ್ಥಳೀಯ ಉತ್ಪಾದನೆ ನಡೆಯುತ್ತದೆ. ಈ ಎರಡು ಸಂದರ್ಭಗಳಲ್ಲಿ ಭಾರತವು ಖಂಡಿತವಾಗಿ ತನ್ನ ಮೊದಲ ಟ್ರೈನ್ ಎಕ್ಸ್ಪೋರ್ಟ್ನ ಆರ್ಡರ್ ಅಂತೂ ಪಡೆಯುತ್ತದೆ ಹಾಗೂ ಇದು ರೈಲ್ವೆ ಸೆಕ್ಟರ್ ಅಲ್ಲಿ ಭಾರತದ ಐತಿಹಾಸಿಕ ಬ್ರೇಕ್ ಥ್ರೂ ಆಗಿರಲಿದೆ. ಗೆಳೆಯರೆ, Vande Bharat ರೈಲು ಕೇವಲ ಒಂದು ರೈಲು ಅಲ್ಲ, ಇದು ಆತ್ಮನಿರ್ಭರ ಭಾರತದ ಸಂಕೇತವಾಗಿದೆ. ಇದರ ಡಿಸೈನ್, ಪ್ರೊಡಕ್ಷನ್ ಮತ್ತು ಟೆಕ್ನಾಲಜಿ ಎಲ್ಲವೂ ಭಾರತೀಯವಾಗಿದೆ. ಐಸಿಎಫ್ ಫ್ಯಾಕ್ಟರಿಯಲ್ಲಿ ಅಂದ್ರೆ ಚೆನ್ನೈ ಇಂಟಿಗ್ರಲ್ ಕೋಚ್ ಫ್ಯಾಕ್ಟರಿಯಲ್ಲಿ ತಯಾರಿಸಿದ ಈ ರೈಲು ಈಗ ವಿಶ್ವದ ಇತರೆ ದೇಶಗಳನ್ನು ಕೂಡ ಆಕರ್ಷಿಸುತ್ತಿದೆ. ಭಾರತದಲ್ಲಿ ಇಲ್ಲಿಯವರೆಗೆ ಐವತ್ತಕ್ಕೂ ಹೆಚ್ಚು Vande Bharat ರ್ಯಾಕ್ಸ್ ಕಾರ್ಯನಿರ್ವಹಿಸುತ್ತಿದ್ದು, ಪ್ರತಿಯೊಂದು ಮಾರ್ಗದಲ್ಲೂ ಅವುಗಳ ಸ್ವಾಗತ ಅಭೂತಪೂರ್ವವಾಗಿದೆ. Vande Bharat ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಕ್ಸ್ಪೋರ್ಟ್ಗೆ ಸಿದ್ಧವಾಗುತ್ತಿದ್ದಂತೆ ಈಗ ಇದು ಭಾರತೀಯ ರೈಲ್ವೆಯ ಅಂತಾರಾಷ್ಟ್ರೀಯ ಬ್ರ್ಯಾಂಡಿಂಗ್, ಮೇಕ್ ಇನ್ ಇಂಡಿಯಾದ ನಿಜವಾದ ಜಾಗತಿಕ ವಿಸ್ತರಣೆ ಮತ್ತು ಭಾರತದ ಇಂಜಿನಿಯರ್ಗಳು ಮತ್ತು ತಂತ್ರಜ್ಞಾನಕ್ಕೆ ಸಾಕ್ಷಿಯಾಗಿದೆ. ಈಗ ಇಲ್ಲಿ ಪ್ರಶ್ನೆ ಏನಂದ್ರೆ, ಪರಾಗ್ವೆಗೆ Vande Bharat ಟ್ರೈನ್ ಯಾಕೆ ಇಷ್ಟವಾಯಿತು? ಆಕ್ಚುಲಿ ಪರಾಗ್ವೆ ಅಂತ ದೇಶಗಳಿಗೆ Vande Bharat ಒಂದು ಆದರ್ಶ ರೈಲು ಆಗಿದೆ.
ಯಾಕಂದ್ರೆ ಇದು ವಿದ್ಯುತ್ ಚಾಲಿತ ನೂರ ಅರವತ್ತು ಕಿಲೋಮೀಟರ್ ಪ್ರತಿ ಗಂಟೆ ವೇಗ, ಪರಿಸರ ಸ್ನೇಹಿ ತಂತ್ರಜ್ಞಾನ, ಕಡಿಮೆ ಆಪರೇಷನಲ್ ವೆಚ್ಚ, ಉತ್ತಮ ಕಂಫರ್ಟ್ ಮತ್ತು ಆಟೋಮೇಷನ್ ಇರುವಂತಹದಾಗಿದೆ. ಸೊ ಅದಕ್ಕಾಗಿ ಈ ಪರಾಗ್ವೆ ತನ್ನ ದೇಶದಲ್ಲಿ ರೈಲು ನೆಟ್ವರ್ಕ್ ಅನ್ನ ಅಪ್ಡೇಟ್ ಮಾಡುವುದಾಗಿ ಬಯಸಿದೆ ಹಾಗೂ ಅದಕ್ಕಾಗಿ Vande Bharat ಅವರಿಗೆ ಪರಿಪೂರ್ಣ ಪರಿಹಾರವಾಗಿ ಹೊರಹೊಮ್ಮಿದೆ. ಎಕ್ಸ್ಪೋರ್ಟ್ ಅಥವಾ ಲೈಸೆನ್ಸ್ಡ್ ಪ್ರೊಡಕ್ಷನ್, ಆಕ್ಚುಲಿ ಇದಕ್ಕೆ ಎರಡು ಮಾರ್ಗಗಳು ಸಂಭವನೀಯವಾಗಿವೆ. ಮೊದಲನೆಯದು ಎಕ್ಸ್ಪೋರ್ಟ್ ಡೀಲ್. ಇದರಲ್ಲಿ ಭಾರತವು ನೇರವಾಗಿ ಪರಾಗ್ವೆಗೆ ರೈಲುಗಳನ್ನ ಎಕ್ಸ್ಪೋರ್ಟ್ ಮಾಡ್ತದೆ ಹಾಗೂ ಇದರಿಂದ ಭಾರತಕ್ಕೆ ದೊಡ್ಡ ಪ್ರಮಾಣದಲ್ಲಿ ವಿದೇಶಿ ವಿನಿಮಯ ಗಳಿಕೆ ಆಗ್ತದೆ. ಎರಡನೆಯದು ಲೈಸೆನ್ಸ್ಡ್ ಪ್ರೊಡಕ್ಷನ್. ಇದರಲ್ಲಿ ಭಾರತದ ತಂತ್ರಜ್ಞಾನವನ್ನು ಪರಾಗ್ವೆಗೆ ನೀಡಲಾಗ್ತದೆ. ಇದರಿಂದ ಅಲ್ಲಿ ಪ್ರೊಡಕ್ಷನ್ ನಡೆಯುತ್ತದೆ, ಆದರೆ ತಾಂತ್ರಿಕ ನಿಯಂತ್ರಣ ಭಾರತದ ಬಳಿಯೇ ಇರ್ತದೆ. ಹಾಗೂ ಗೆಳೆಯರೆ, ಈ ಎರಡು ಸಂದರ್ಭಗಳಲ್ಲಿ ಭಾರತವು ತಾಂತ್ರಿಕ ಸೂಪರ್ ಪವರ್ ಆಗಿ ಸ್ಥಾಪಿತವಾಗುತ್ತದೆ. ಗೆಳೆಯರೆ, ಇತ್ತೀಚೆಗೆ ಭಾರತದ ರಕ್ಷಣೆ ಮತ್ತು ತಂತ್ರಜ್ಞಾನದ ಹಲವು ವಿಷಯಗಳಲ್ಲಿ ವಿದೇಶಿ ಆಸಕ್ತಿ ಹೆಚ್ಚಿದೆ. ಬ್ರಹ್ಮೋ ಕ್ಷಿಪಣಿಯ ಫಿಲಿಪೈನ್ಸ್ಗೆ ಎಕ್ಸ್ಪೋರ್ಟ್, ಟಿ ನೈಂಟಿ ಟ್ಯಾಂಕ್ ತಂತ್ರಜ್ಞಾನಕ್ಕೆ ಬೇಡಿಕೆ, ಈಗ Vande Bharat ರೈಲು ಕೂಡ ಈ ಪಟ್ಟಿಗೆ ಸೇರಿಕೊಂಡಿದೆ. ಭಾರತವು ಕೇವಲ ಉತ್ಪನ್ನಗಳನ್ನು ತಯಾರಿಸುತ್ತಿಲ್ಲ, ಈಗ ಅದು ಜಗತ್ತಿಗೆ ಮಾರಾಟ ಮಾಡುವ ಸ್ಥಿತಿಯಲ್ಲಿದೆ. ಜಪಾನ್ನ ಶಿಂಕಾನ್ಸೆನ್ ಅಥವಾ ಫ್ರಾನ್ಸ್ನ ಟಿಜಿವಿ ರೈಲುಗಳನ್ನು ಜಗತ್ತು ಗುರುತಿಸುವಂತೆ ಈಗ ಭಾರತದ Vande Bharat ಕೂಡ ಟ್ರೈನ್ ಫಾರ್ ಫ್ಯೂಚರ್ ಆಗಬಹುದು. ಈ ಡೀಲ್ನಿಂದ Vande Bharat ಒಂದು ಗ್ಲೋಬಲ್ ಬ್ರ್ಯಾಂಡ್ ಆಗಿ ಹೊರಹೊಮ್ಮಬಹುದು. ಗೆಳೆಯರೇ, ಈ ಡೀಲ್ ಕೇವಲ ರೈಲ್ವೆಗಷ್ಟೇ ಸೀಮಿತವಲ್ಲ, ಇದರಿಂದ ದಕ್ಷಿಣ ಅಮೆರಿಕಾದಲ್ಲಿ ಭಾರತದ ಕಾರ್ಯತಂತ್ರದ ಹಿಡಿತವೂ ಕೂಡ ಬಲಗೊಳ್ಳುತ್ತದೆ. ಭಾರತವು ಈಗ ಕೇವಲ ಏಷ್ಯಾ ಅಥವಾ ಆಫ್ರಿಕಾದಲ್ಲಿ ಅಷ್ಟೇ ಅಲ್ಲದೆ ಈ ಲ್ಯಾಟಿನ್ ಅಮೆರಿಕಾದಲ್ಲಿಯೂ ಕೂಡ ರಾಜತಾಂತ್ರಿಕ ಮತ್ತು ತಾಂತ್ರಿಕ ಪ್ರಭಾವವನ್ನು ಸೃಷ್ಟಿಸುತ್ತಿದೆ. ಪ್ರಸ್ತುತ ಇಡೀ ಜಗತ್ತು ಈ ಚೀನಾದಿಂದ ದೂರ ಸರಿಯುತ್ತಿರುವಾಗ ಭಾರತ ತನ್ನ ಉತ್ಪನ್ನಗಳೊಂದಿಗೆ ವಿಶ್ವಾಸಾರ್ಹ ಪರ್ಯಾಯವಾಗಿ ಹೊರಹೊಮ್ಮುತ್ತಾ ಇದೆ. Vande Bharat ರೈಲಿನ ಈ ಎಕ್ಸ್ಪೋರ್ಟು ಒಂದು ಸಣ್ಣ ಹೆಜ್ಜೆ ಅಲ್ಲ, ಇದು ಮೇಕ್ ಇನ್ ಇಂಡಿಯಾದ ಮೈಲಿಗಲ್ಲು. ಭಾರತೀಯ ರೈಲ್ವೆಯ ಜಾಗತಿಕ ಯುಗ ಮತ್ತು ವಿಶ್ವ ವೇದಿಕೆಯಲ್ಲಿ ಭಾರತದ ಹೆಚ್ಚುತ್ತಿರುವ ಶಕ್ತಿಯ ಸಂಕೇತ. ಸೊ ಅದಕ್ಕಾಗಿ ಸಿದ್ಧರಾಗಿ ಗೆಳೆಯರೆ, ಯಾಕಂದ್ರೆ ಶೀಘ್ರದಲ್ಲೇ ಭಾರತದ Vande Bharat ರೈಲು ಅಮೆರಿಕಾದ ಈ ಮೂಲೆಯಲ್ಲಿ ಅಂದ್ರೆ ಪರಾಗ್ವೆ ಹಳಿಗಳ ಮೇಲೆ ಓಡಲಿದೆ. ಹಾಗೂ ಭಾರತವು ಈಗ ಕೇವಲ ರೈಲುಗಳನ್ನಷ್ಟೇ ತಯಾರಿಸುವುದಿಲ್ಲ, ಅದು ಟ್ರೈನ್ ಟೆಕ್ನಾಲಜಿಯನ್ನು ಕೂಡ ಎಕ್ಸ್ಪೋರ್ಟ್ ಮಾಡುತ್ತದೆ ಅನ್ನೋದನ್ನ ಇಡೀ ಜಗತ್ತು ನೋಡಲಿದೆ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯವನ್ನ ಬರೆಯುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.